ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹುಡುಗ Jayasurya Hagaribommanahalli. ಇವತ್ತು ಸಾರ್ವಜನಿಕ ಆಸ್ಪತ್ರೆ ಹಗರಿಬೊಮ್ಮನಹಳ್ಳಿಗೆ ನಾನು ಭೇಟಿ ಕೊಟ್ಟಿದ್ದೆ. ಅಲ್ಲಿ ಆದ ಕೆಲವು ಅನುಭವಗಳಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆ್ಯಂಡು ತುಂಬ ಜನ ಇಲ್ಲಿ ಅಧಿಕಾರಿಗಳು ಮತ್ತು ಆಸ್ಪತ್ರೆಯಲ್ಲಿರುವಂಥ ನರ್ಸ್ಗಳು ಆಗಲಿ ಪ್ರತಿಯೊಬ್ಬರು ಕೂಡ ತುಂಬ ರೀತಿಯ ಸಹಕಾರ ನೀಡ್ತಾರೆ. ಆದರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಈ ಒಂದು ಸಿಬ್ಬಂದಿ ವರ್ಗದವರ ಅವಶ್ಯಕತೆ ಈ ಒಂದು ಆಸ್ಪತ್ರೆಗೆ ಇದೆ ಅಂತ ನನ್ನ ಅನ್- ಅನಿಸಿಕೆ. ಕಾರಣ ಏನಪ್ಪ ಅಂತಂದರೆ, ನೀವೀಗ ನೋಡ್ತಾ ಇದ್ದೀರಾ, ಇಲ್ಲಿ ಸ್ವಚ್ಛತೆ ಸಮಸ್ಯೆ ಇದೆ ನೋಡಿ. ಎಲ್ಲನೂ ಕೂಡ ಸ್ವಚ್ಛತೆಯಿಂದ ಮಾತ್ರ ಆರೋಗ್ಯವನ್ನು ಸುಧಾರಿಸೋಕ್ಕೆ ಸಾಧ್ಯ ಅಂತ ನಾವೆಲ್ಲರೂ ನಂಬಿದ್ದೀವಿ. ಆದರೆ ಆ ಆಸ್ಪತ್ರೆ ಪಕ್ಕದಲ್ಲೇ ಈ ರೀತಿ ಒಂದು ವಾತಾವರಣ ಇರೋದ್ರಿಂದ ಆಸ್ಪತ್ರೆ ಒಳಗಡೆ ಇರುವಂಥ ಪೇಷಂಟ್ಗಳಿಗೆ ಹೆಚ್ಚಿನ ಸೊಳ್ಳೆ ಕಚ್ಚೋದಿರ್ಬೋದು ಅಥವಾ ಸೊಳ್ಳೆ ಉತ್ಪತ್ತಿ ಆಗೋದಿರ್ಬೋದು, ಈ ರೀತಿ ಅನಾರೋಗ್ಯ ಆ, ವಾತಾವರಣ ಸೃಷ್ಟಿ ಆಗ್ತಿದೆ. ಮತ್ತು ಆಸ್ಪತ್ರೆ ಒಳಗಡೆ ಕೂಡ ಅನೇಕ ಸೌಲಭ್ಯಗಳ ಸಮಸ್ಯೆ ಇದೆ. ಅಂದರೆ ರಕ್ತದ ಒಂದು ಶೇಖರಣೆ ಸಂಸ್ಥೆ ಇರ್ಬೋದು, ಅಥವಾ ಸ್ಕ್ಯಾನಿಂಗ್ ಮಾಡೋದಿರ್ಬೋದು, ಅಥವಾ ಬೇರೆ ಬೇರೆ ಸಿರಪ್ಪು, ಟಾನಿಕ್. ನೋಡಿ, ಇಲ್ಲಿ ಒಂದು ಇಂಜೆ ಟಾನಿಕನ್ನು ಬರೆದಿದ್ದಾರೆ. ಆ ಟಾನಿಕ್ಕು ಆಸ್ಪತ್ರೆಯಲ್ಲಿ ಸಿಗ್ತಾ ಇಲ್ಲ. ಕಾರಣ ಕೇಳಿದಂದರೆ ಇನ್ನೂ ಬಂದಿಲ್ಲ, ಅಂದರೆ ಖಾಲಿ ಆಗಿದೆ, ಅದಕ್ಕಾಗಿ ನೀವು ಅದನ್ನು ಹೊರಗಡೆ ತೆಗೆದುಕೊಳ್ಳಿ. ಒಟ್ಟಾರೆಯಾಗಿ ಹಗರಿಬೊಮ್ಮನಹಳ್ಳಿ ಆಸ್ಪತ್ರೆಯಲ್ಲಿ ಇನ್ನೂ ಹೆಚ್ಚಿನ ಮಟ್ಟದ ಸೌಲಭ್ಯಗಳ ಅವಶ್ಯಕತೆ ಇದೆ. ಆ್ಯಂಡ್ ಸ್ವಚ್ಛತೆ ಮಾಡುವಂಥ ಕೆಲಸಗಾರರಿಗೆ ಜವಾಬ್ದಾರಿಯಿಂದ ಹೇಳುವಂಥ ಅಧಿಕಾರಿಗಳ ಅವಶ್ಯಕತೆ ಇದೆ ಅಂತ ನನ್ನ ಅನಿಸಿಕೆ. ಆ್ಯಂಡ್ ಇದು ಕೂಡ ನಿಮಗೆ ಅನಿಸಿಕೆ ಆಗಿದ್ದಂದರೆ ದಯಮಾಡಿ ಈ ವಿಡಿಯೋನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಶೇರ್ ಮಾಡಿ.